ತಾಯಂದಿರು ಮುಖ್ಯವಾಗಿ ಕಾರಣ ಆಗ್ತಾರೆ. ಡೈಪರ್ ಹಾಕ್ತೀರಿ, ಡೈಪರ್ ಹಾಕಿದ್ರೆ ಟೈಟ್ ಅಂಡರ್ವೇರ್ ಹಾಕಿದಂಗೆ ಇದು. ಟೈಟ್ ಅಂಡರ್ವೇರು. ದೇವರು ಈ ಟೆಸ್ಟಿಸ್ ಅಂದರೆ ತರಡು ಬೀಜನ ಹೊರಗಿಟ್ಟಾನೆ, ದೇಹದಿಂದ ಚೀಲ ಮಾಡಿಟ್ಟಾನೆ ಹೊರಗೆ. ಅವು ಹೊರಗೆ ಇರಬೇಕು, ಅವು ದೇಹಕ್ಕೆ ಅಂಟ್ಕೊಂಡಿರಬಾರ್ದು. ನಾವೇನು ಮಾಡ್ತೀವಿ, ಟೈಟು ವಿ ಶೇಪ್ಡ್ ಅಂಡರ್ವೇರ್ ಹಾಕ್ತೀವಿ ಅಥವಾ ಡೈಪರ್ ಹಾಕ್ತೀವಿ. ಆ ಟೆಸ್ಟಿಸ್ಸು ಅಂಟ್ಕೊಂಡ್ಬಿಡುತ್ತೆ ದೇಹಕ್ಕೆ. ಟೆಸ್ಟಿಸ್ ಟೆಂಪ್ರೇಚರ್ 35 ಇರುತ್ತೆ, ಇಲ್ಲಿ 37 ಇರುತ್ತೆ. 37 ಆಗಿಬಿಡುತ್ತೆ ಅದು ಟೆಂಪ್ರೇಚರ್. 37ಕ್ಕೆ ಅದು ಬೆಳೆಯೋದೇ ಇಲ್ಲ. ಮಗು ಇನ್ನೂ ಚಿಕ್ಕದು ಹುಟ್ಟಿರುತ್ತೆ, ಅದಕ್ಕೆ ಡೈಪರ್ ಹಾಕಿ ಕೂಡಿಸ್ತೀರಿ, ಅದು ಟೆಸ್ಟಿಸ್ ಅಂಟ್ಕೊಂಡೇ ಇರುತ್ತೆ ಯಾವಾಗಲೂ. ಅದು ಹುಟ್ಟಿದಾಗ ಒಂದು ಕಡಲೆಕಾಳಿನಷ್ಟಿರುತ್ತೆ ಸಣ್ಣದು. ನೀವು ಡೈಪರ್ ಹಾಕಿದ ಕೂಡಲೇ 2 ವರ್ಷ ತನಕ ಡೈಪರ್ ಹಾಕ್ತೀರಿ, 2 ವರ್ಷ ತನಕ ಅಂಟ್ಕೊಂಡೇ ಇರುತ್ತೆ. 37 ಇದೆ ಟೆಂಪ್ರೇಚರ್ ಇದ್ರ ದೇಹದ್ದು, ಇದು 35 ಇರಬೇಕು. ಆದ್ರೆ ನೀವು 37 ಮಾಡಿರಿ, 37 ಮಾಡಿರಂದ್ರೆ ಅದು ಬೆಳೆಯಲ್ಲ. ಆ 2 ವರ್ಷದಲ್ಲೇ ಮೇನ್ ಬೆಳವಣಿಗೆ ಆಗೋದು. ಬೆಳೆಯಕ್ಕೆ ಬಿಡಲಿಲ್ಲ ಅಂದರೆ ದೊಡ್ಡವ್ರು ಆಕ್ಕಾರ ಅವರು, ಟೆಸ್ಟಿಸ್ಸು ಬೆಳೆದಿಲ್ಲ. ಈ ದನಕ್ಕೆ ಹಸುಗೆ ಹೋಗಿ ವೀರ್ಯ ಕೊಡಿಸ್ಕೊಂಡು ಬರ್ತಾರೆ, ಅದು ಸಹಿತ ಒಳ್ಳೆ ಹೋರಿ ನೋಡಿ ಕೊಡಿಸ್ಕೊಂಡು ಬರ್ತಾರೆ, ಎಂಥದರ ಹೋರಿ ಅಲ್ಲ. ಪರಿಸ್ಥಿತಿ ನಮ್ಮದು ಅದೇ ರೀತಿ ಬರುತ್ತೆ. ಒಳ್ಳೆ ಹೋರಿಗಳು ಎಲ್ಲ ಹೋಗಿಬಿಡ್ತಾ ಇದಾವೆ ಈಗ. ಅದಕ್ಕೆ ನಾವು ಈ ಥರ ಮಾಡ್ತಾ ಇದೀವಲ್ಲ ಚಿಕ್ಕ ವಯಸ್ಸಿನಲ್ಲೇ, ಇದು ಸಹಿತ ಕಾರಣ ಆಗತ್ತೆ. ಅಮೇರಿಕಕ್ಕೆ ಹೋದರೆ ಅಲ್ಲಿ ಮಕ್ಕಳಿಗೆ ಟೆಸ್ಟಿಸ್ಸೇ ಇರೋದೇ ಇಲ್ಲ, ಆ ಪರಿಸ್ಥಿತಿಗೆ ಹೋಗಿಬಿಟ್ಟಾರೆ ಅವರು. ಇದು ಟೆಸ್ಟಿಸ್ ತರಡು ಬೀಜ, ಇದು ಇರೋದೇ ಇಲ್ಲ. ಚರ್ಮ ಹೆಂಗಿರುತ್ತೆ, ಈ ಚೀಲ ಇರೋದೇ ಇಲ್ಲ, ಈ ಟೆಸ್ಟಿಸ್ ಇಲ್ಲಿ ಒಳಗಿರುತ್ತೆ. ಆ ಥರ ಮಕ್ಕಳು ಹುಟ್ಟಿದ್ರೆ ಮಕ್ಕಳಾಗಲ್ಲ ಮುಂದೆ. ಈ ಥರ ಮಕ್ಕಳು ಇವತ್ತು ಅಮೇರಿಕಾದಲ್ಲಿ ಹುಟ್ಟುತ್ತಾ ಇದ್ದಾರೆ, ನಮ್ಮ ದೇಶದಲ್ಲಿ ಬೆಂಗಳೂರು, ಬಾಂಬೆ ಎಲ್ಲ ಕಡೆ ಹುಟ್ಟುತ್ತಾ ಇದ್ದಾರೆ ನೋಡಿ. ಎಲ್ಲ ಟೈಟು, ಟೈಟ್ ಅಂಡರ್ವೇರ್ ಬಳಸಿದರೆ ನಮ್ಮ ಸ್ಪರ್ಮ್ಸು ಸತ್ತೋಗ್ತಾವು, ನಮಗೆ ಆ ಮಕ್ಕಳನ್ನು ಮಾಡೋ ಕೆಪಾಸಿಟಿ ಇರಲ್ಲ. ಹಳೆ ಕಾಲದ ಥರ ದೋತ್ರ ಪೈಜಾಮು ನಾವು ಬಳಸಿದ್ರೆ ಉಳಿತೀವಿ. ಪ್ಯಾಂಟ್ ಹಾಕಿದ್ರು ಲೂಸ್ ಪ್ಯಾಂಟ್ ಹಾಕಬೇಕು, ಬಿಟ್ಟರೆ ಟೈಟ್ ಪ್ಯಾಂಟ್ ಹಾಕಕೂಡ್ದು. ನಮ್ಮ ಮಕ್ಕಳಿಗೆ ನಾವು ಶ್ರೀಮಂತರಪ್ಪ, ದುಡ್ಡೈತಿ, ನೀವೇನು ಹೆಂಗಂತೀರಲ್ಲ, ನಮ್ಮನ್ನ ಯಾಕೆ ಬೈತೀರಿ ನೀವು, ನಮ್ಮ ಶ್ರೀಮಂತಿಕೆಯನ್ನು ತೋರ್ಸಕ್ಕೆ ಯಾಕೆ ಬಿಡಬಾರ್ದು, ಬಿಡಲ್ಲ ನೀವು ಅಂತ ಕೇಳ್ತಾರೆ ನನಗೆ. ಆಯ್ತು ಹೊಡೀರಿ ಅಂತೀನಿ ನಾನು. ಐತಿ ಮುಂದೆ ಮಾರಿ ಹಬ್ಬನೇ ಐತಿ. ಮದುವೆ ಆದ ನಂತರ ಅವನ್ನ ಕರ್ಕೊಂಡು IVF ಸೆಂಟ್ರಿಗೆ ಹೋಗ್ಬೇಕಾಗತ್ತೆ. ಇವನಿಗೆ ಮಕ್ಕಳೇ ಆಗ್ತಾ ಇಲ್ಲ ನೋಡ್ರಿ, ಏನಾರ ಆಗೈತೆ ಇವನಿಗೆ ಅಂತೇಳಿ. ಇಲ್ಲ ಅಂದರೆ ಅವನಿಗೆ ನೀವು ನಿಮ್ಮ ಸೊಸಿನ ಬದಲಿ ಮಾಡೋಕ್ಕಾಗಲ್ಲ, ಸೊಸಿ ಕರೆಕ್ಟ್ ಇರ್ತಾಳೆ.
ಮಗನ್ನ ಬದ್ಲಿ ಮಾಡ್ಬೇಕೀಗ. ಹಳೆ ಕಾಲದಲ್ಲಿ ಬರೀ ಸೊಸಿಗೆ ಬೈತಿದ್ರು, ಇದಕ್ಕೆ ಮಕ್ಕಳಾಗಿಲ್ಲ, ಇದಕ್ಕೆ ಮಕ್ಕಳಾಗಿಲ್ಲ ಅಂತ. ಆ ಪರಿಸ್ಥಿತಿ ಇವತ್ತು ಉಳಿದಿಲ್ಲ. ಇವತ್ತು ಗಂಡು ಸಹಿತ ಅಷ್ಟೇ ಕಾರಣ. ಇನ್ನು.